ವಿಜಯೇಂದ್ರ ವಿರುದ್ಧ ಹೈಕಮಾಂಡ್ಗೆ ಬಿಜೆಪಿ ಭಿನ್ನರು ಎಷ್ಟೇ ಚಾರ್ಜ್ ಶೀಟ್ ಸಲ್ಲಿಸಿದರೂ ಕೂಡ, ಆರೋಪ ಪಟ್ಟಿ ಸಲ್ಲಿಸಿದರೂ ಕೂಡ, ಯತ್ನಾಳ್ ಅಂಡ್ ಟೀಮ್ ದಿಲ್ಲಿಯಲ್ಲಿ ಬೀಡು ಬಿಟ್ಟು ವಿಜಯೇಂದ್ರ ವಿರುದ್ಧ ಎಷ್ಟೇ ಕಂಪ್ಲೇಂಟ್ಸ್ ಕೊಟ್ಟರೂ ಕೂಡ ಹೈಕಮಾಂಡ್ ವಿಜಯೇಂದ್ರ ಅವರಿಗೆ ಕೈ ಬಿಡುವ ಸಾಧ್ಯತೆ ಕಡಿಮೆ ಇದೆ. ವಿಜಯೇಂದ್ರ ಅವರು ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿ ಮುಂದುವರಿಯೋದು ಅಥವಾ ಆಯ್ಕೆಯಾಗೋದು ಪಕ್ಕಾ ಎನ್ನಲಾಗಿದೆ. ಒಂದು ವೇಳೆ ಎಲೆಕ್ಷನ್ ನಡೆದ್ರೆ ವಿಜಯೇಂದ್ರ ಅವಿರೋಧವಾಗಿ ಆಯ್ಕೆಯಾಗೋ ಸಾಧ್ಯತೆ ಇದೆ. ವಿಜಯೇಂದ್ರರ ಆರೋಪಗಳನ್ನು ಹೈಕಮಾಂಡ್ ಕಿವಿಗೆ ಹಾಕೊಳ್ತಾ ಇಲ್ಲ. ಯಾಕೆ ಈ ಸ್ಫೋಟಕ ಸುದ್ದಿ? ದಿಲ್ಲಿಯಲ್ಲಿ ಏನಾಗ್ತಿದೆ ಬಿಜೆಪಿ ಬಣಗಳ ಮಧ್ಯೆ? ಇದು ಈ ಹೊತ್ತಿನ ವಿಶೇಷ. ನಾನು ಹೇಮಂತ್. ವೀಕ್ಷಕರೇ, ವಿಜಯೇಂದ್ರ ಅವರನ್ನ ಯಾವುದೇ ಕಾರಣಕ್ಕೂ ಮಟ್ಟ ಹಾಕಬೇಕು, ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಬಿಜೆಪಿಯ ಒಂದು ಟೀಮ್ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಸೇರಿದಂತೆ ಪ್ರಮುಖರಿರುವ ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ, GM Siddeshwar ಮುಂತಾದವರಿದ್ದ ಟೀಮ್ ದಿಲ್ಲಿಯಲ್ಲಿ ಬೀಡು ಬಿಟ್ಟು ವಿಜಯೇಂದ್ರ ಅವರ ಪದಚ್ಯುತಿಗೆ ಕೆಲಸ ಮಾಡ್ತಾ ಇದೆ, ತಂತ್ರ ರೂಪಿಸಿದೆ. ಈ ಯಾವ ತಂತ್ರಗಳು ಫಲಿಸ್ತಾ ಇಲ್ಲ ಅನ್ನುವಂತಹ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ದಿಲ್ಲಿಯಿಂದ ಲಭ್ಯವಾಗಿದೆ. ಮೂಲ ಮಾಹಿತಿಗಳ ಆಧಾರದ ಮೇಲೆ ಹೇಳೋದಾದರೆ, ವಿಜಯೇಂದ್ರ ಅವರು ಮುಂದಿನ 3 ವರ್ಷಗಳ ಕಾಲ ರಾಜ್ಯ ಬಿಜೆಪಿಯ ಸಾರಥ್ಯವನ್ನು ವಹಿಸೋದು ಪಕ್ಕಾ ಆಗಿದೆ. ವಿಜಯೇಂದ್ರ ಅವರನ್ನ ಅಲುಗಾಡಿಸಲು ಈ ಬಣಕ್ಕೆ ಸಾಧ್ಯವಾಗಿಲ್ಲ. ವಿಜಯೇಂದ್ರ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗೋದು ಪಕ್ಕಾ ಅನ್ನುವಂಥ ವಾತಾವರಣ ಸದ್ಯ ದಿಲ್ಲಿಯಲ್ಲಿದೆ. ಇದು ಯಾವ ರೀತಿ ಸ್ಫೋಟಕ ತಿರುವನ್ನು ಪಡೆದುಕೊಳ್ಳುತ್ತೆ? ವಿಜಯೇಂದ್ರ ವಿರುದ್ಧದ ಹೋರಾಟದಲ್ಲಿ ಯತ್ನಾಳ್ ಅಂಡ್ ಟೀಮ್ಗೆ ಸ್ವಲ್ಪ ಹಿನ್ನಡೆಯಾಗಿದೆ ಅನ್ನುವಂತಹ ಒಂದು ವಾತಾವರಣ ನಿರ್ಮಾಣವಾಗಿದೆ ದೆಹಲಿಯಲ್ಲಿ. ಯಾಕಂದ್ರೆ ಇವರು ಹೇಳಿರೋದನ್ನ ಯಾವುದನ್ನು ಹೈಕಮಾಂಡ್ನ ವರಿಷ್ಠರು ಕಿವಿಗೆ ಹಾಕೊಳ್ತಾ ಇಲ್ಲ, ಯಾರು ಕೂಡ ಇವರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ರಮೇಶ್ ಜಾರಕಿಹೊಳಿ ಅವರು JP Nadda ಅವರನ್ನ ಭೇಟಿ ಮಾಡಿದಾಗಲೂ ಕೂಡ ಆಯಿತು ನೋಡೋಣ, ಸ್ವಲ್ಪ ಟೈಮ್ ಕೊಡಿ ಎನ್ನುವಂಥ ಉತ್ತರ ನಡ್ಡಾ ಅವರಿಂದ ಜಾರಕಿಹೊಳಿ ಅವರಿಗೆ ಬಂದಿದೆ. ಮತ್ತೊಂದು ಕಡೆ ಕುಮಾರ್ ಬಂಗಾರಪ್ಪ BL Santosh ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿರುವ ಸಂಪೂರ್ಣ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಯಡಿಯೂರಪ್ಪನವರ ವಿರುದ್ಧದ ಹೋರಾಟದಲ್ಲಿ ಸೂತ್ರಧಾರನಂತೆ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ ಅನ್ನುವ ಆರೋಪ ಇರುವಂತಹ BL Santosh ಅವರು ಕುಮಾರ್ ಬಂಗಾರಪ್ಪನವರ ಜೊತೆ ಯಾವ ರೀತಿಯ ತಂತ್ರವನ್ನು ಹೆಣೆದಿದ್ದಾರೆ, ಮುಂದಿನ ಭಿನ್ನರ ಹೋರಾಟ ಯಾವ ರೀತಿ ಇರಬೇಕು ಅನ್ನೋದನ್ನ BL Santosh ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಆದರೆ ಸದ್ಯದಲ್ಲಿ ಲಭ್ಯವಿರುವ ಮಾಹಿತಿಯ ಪ್ರಕಾರ ವಿಜಯೇಂದ್ರ ಮತ್ತೊಂದು ಅವಧಿಗೆ, ಅಂದರೆ ಮುಂದಿನ 3 ವರ್ಷಗಳ ಕಾಲ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗೋದು ಪಕ್ಕಾ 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 ಅನ್ನುವಂಥ ವಾತಾವರಣ ಸದ್ಯ ದಿಲ್ಲಿಯಲ್ಲಿದೆ.
ವಿಜಯೇಂದ್ರ ವಿರುದ್ಧ ಹಲವು ಆರೋಪಗಳ ಪಟ್ಟಿಯನ್ನ ಹೈಕಮಾಂಡ್ಗೆ ನೀಡಿದ್ದಾರೆ ಭಿನ್ನರು. ವಿಜಯೇಂದ್ರ ಅವರಿಂದ ರಾಜ್ಯ ಬಿಜೆಪಿ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ವಿಜಯೇಂದ್ರ ಅವರು ಪಕ್ಷ ಸಂಘಟನೆಗಾಗಿ ಅಧ್ಯಕ್ಷ ಸ್ಥಾನ ಕೇಳ್ತಾ ಇದ್ದಾರಾ, ಅಥವಾ ತನ್ನನ್ನು ತಾನು ರಕ್ಷಿಸಿಕೊಳ್ಳಲಿಕ್ಕೆ ಬಿಜೆಪಿ ಸ್ಥಾನ ಕೇಳ್ತಾ ಇದ್ದಾರಾ, ಅಥವಾ ಮತ್ತೆ ಭ್ರಷ್ಟಾಚಾರದ ಹಣದಲ್ಲಿ ಮಜಾ ಮಾಡಲಿಕ್ಕೆ ಅಧ್ಯಕ್ಷ ಸ್ಥಾನವನ್ನು ಕೇಳ್ತಾ ಇದ್ದಾರಾ ಅನ್ನುವಂಥ ವಿಚಾರವನ್ನು ಹೈಕಮಾಂಡ್ಗೆ ವಿವರವಾಗಿ ಸವಿವರವಾಗಿ ಸಲ್ಲಿಸಿದರೂ ಕೂಡ ಭಿನ್ನರ ಪ್ರಯತ್ನ ಇಲ್ಲಿ ಸಫಲವಾಗಿಲ್ಲ. ಯಾಕಂದರೆ ಹೈಕಮಾಂಡ್ ಯಾವುದೂ ಕೂಡ ಇವರು ಹೇಳಿರೋದನ್ನು ಕಿವಿಗೆ ಹಾಕ್ಕೊಳ್ತಾ ಇಲ್ಲ. ಇವರಿಗೆ ಅಕ್ಷರಶಃ ಕ್ಯಾರೆ ಅಂತ ಇಲ್ಲ ಹೈಕಮಾಂಡ್. ಇಲ್ಲ, ನೋಡೋಣ, ವೇಟ್ ಮಾಡಿ. ಅಷ್ಟಕ್ಕೂ ಹೈಕಮಾಂಡ್ ಯಡಿಯೂರಪ್ಪನವ್ರನ್ನ ಬಿಟ್ಟು ರಾಜ್ಯದಲ್ಲಿ ರಾಜಕೀಯ ಮಾಡೋದು ಹೇಗೆ ಎನ್ನುವ ಒಂದು ವಿಚಾರವನ್ನು ಮಾಡ್ತಾ ಇದೆ. ಈ ಒಂದು ಅನುಮಾನ, ಯಡಿಯೂರಪ್ಪನವರ ಸ್ಥಾನವನ್ನು ತುಂಬುವಂತಹ ನಾಯಕತ್ವ ಭಿನ್ನರ ಗುಂಪಿನಲ್ಲಿ ಯಾರಿಗಿದೆ ಅನ್ನುವಂತಹ ಅನುಮಾನ ಅಥವಾ ಆ ಒಂದು ಪ್ರಮುಖ ವಿಷಯ ಹೈಕಮಾಂಡ್ನ ತಲೆಯಲ್ಲಿದೆ. ಹೈಕಮಾಂಡ್ನ ವರಿಷ್ಠರು ಯಾವುದೇ ರೀತಿಯ ಭರವಸೆ ಕೊಡಲಿಕ್ಕೆ ಭಿನ್ನರಿಗೆ ಸಾಧ್ಯವಾಗಿಲ್ಲ. ಹಾಗಾಗಿ ಇನ್ನೊಂದು 3 ವರ್ಷಗಳ ಕಾಲ ವಿಜಯೇಂದ್ರ ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿ ಮುಂದುವರಿಯೋದು ಪಕ್ಕಾ ಅನ್ನುವಂಥ ವಾತಾವರಣ ಸದ್ಯ ದಿಲ್ಲಿಯಲ್ಲಿದೆ.